ರಾಯಚೂರು ಮಹಾನಗರ ಪಾಲಿಕೆಯಿಂದ ಎಲ್ಇಡಿ ಬೀದಿ ದೀಪಗಳನ್ನು ಅಳವಡಿಸುವ ಕಾರ್ಯಕ್ರಮಕ್ಕೆ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಹಾಗೂ ರಾಯಚೂರು ಮಹಾನಗರ ಪಾಲಿಕೆಯ ಮಹಾಪೌರರಾದ ನರಸಮ್ಮ ನರಸಿಂಹಲು ಮಾಡಿಗೇರಿ ಅವರು ಜಂಟಿಯಾಗಿ ಚಾಲನೆ ನೀಡಿದರು. ಆಗಸ್ಟ್ ಇಪ್ಪತ್ತೇಳರ ಬುಧವಾರ ನಗರದ ಹಳೆಯ ನಗರಸಭೆ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಪಾಲಿಕೆಯ ಎಲ್ಲ ಸದಸ್ಯರು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದರು. ಬೀದಿ ದೀಪ ಅಳವಡಿಕೆಗೆ ತಂದಿದ್ದ ಬಾಕ್ಸ್ಗಳನ್ನು ತೆರೆದು ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಂತೆ ಎಲ್ಲರೂ ಚಪ್ಪಾಳೆ ತಟ್ಟಿ ಹರ್ಷ ವ್ಯಕ್ತಪಡಿಸಿದರು. ಈ ವೇಳೆ ಸಚಿವರು ಮಾತನಾಡಿ, ರಾಯಚೂರಿನ ಮುಖ್ಯ ರಸ್ತೆಗಳಲ್ಲಿ ಪಾಲಿಕೆಯಿಂದ ಗುಣಮಟ್ಟದ ಲೈಟಿಂಗ್ ವ್ಯವಸ್ಥೆ ಮಾಡುತ್ತಿದ್ದು, ಇದು ನಗರದ ಸೌಂದರ್ಯ ಹೆಚ್ಚಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ರಾಯಚೂರು ಮಹಾನಗರ ಪಾಲಿಕೆಯಿಂದ ನೂರ ಐವತ್ತು ವೋಲ್ಟೇಜಿನ ಆರುನೂರ ಐದು ಎಲ್ಇಡಿ ಲೈಟ್ಗಳಿಗೆ ಸುಮಾರು ಎಂಬತ್ತು ತೊಂಬತ್ತು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಲೈಟಿಂಗ್ ವ್ಯವಸ್ಥೆ ಮಾಡಲಾಗುತ್ತಿದೆ. ಇದಕ್ಕಾಗಿ ಒಂದು ಸಮಿತಿ ರಚಿಸಿ ಉತ್ತಮ ನಿರ್ವಹಣೆಗೆ ಜವಾಬ್ದಾರಿ ನೀಡಬೇಕು ಎಂದು ಸಚಿವರು ತಿಳಿಸಿದರು. ಪಾಲಿಕೆ ವ್ಯಾಪ್ತಿಯಲ್ಲಿ ಲೈಟಿಂಗ್ ಸಮಸ್ಯೆ ಇರುವ ಕಡೆಗಳಲ್ಲಿ ಇನ್ಮೇಲೆ ಈ ಲೈಟ್ ವ್ಯವಸ್ಥೆಯಾಗಿ ಜನತೆಗೆ ಅನುಕೂಲವಾಗಲಿದೆ. ಪಾಲಿಕೆಯು ಜನತೆಗೆ ಸ್ಪಂದಿಸುವ ಉತ್ತಮ ಕಾರ್ಯ ಮಾಡಿದೆ ಎಂದು ತಿಳಿಸಿದರು. ಅಸ್ಕಳನಿಂದ ರಿಂಗ್ ರೋಡ್ವರೆಗೂ ರಸ್ತೆ ಹದಗೆಟ್ಟಿದ್ದು, ಪಾಲಿಕೆ ಹಾಗೂ ಕೆಕೆಆರ್ಡಿಬಿಯಿಂದ ಸರಿಪಡಿಸಲು ಯೋಜಿಸಬೇಕು ಎಂದು ಸಚಿವರು ಸಲಹೆ ಮಾಡಿದರು.
ಸರ್, ಇಲ್ಲಿ ನೋಡಿ ಸರ್.
ರಾಯಚೂರು ನಗರ ಕಾರ್ಪೊರೇಷನ್ ವತಿಯಿಂದ ನಗರದಲ್ಲಿ ಅಶ್ಕಾಳದಿಂದ ಹಿಡಿದು ನವೋದಯ ಸ್ಕೂಲ್ ತನಕ ಮುಖ್ಯ ರಸ್ತೆ ಮತ್ತು ಚಂದ್ರಮೌಳೇಶ್ವರಿ ಸರ್ಕಲ್ನಿಂದ ಗಂಜ್ ಸರ್ಕಲ್ವರೆಗೂ ಸುಮಾರು ಆರುನೂರ ಐದು ಲೈಟ್ಗಳನ್ನ, ನೂರ ಐವತ್ತು ವೋಲ್ಟೇಜ್ ಇರ್ತಕ್ಕಂಥ ಎಲ್ ಇ ಡಿ ಲೈಟ್ಸ್ನು ಅಳವಡಿಸುವಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಸೊ ಉತ್ತಮವಾದಂಥ ಕಾರ್ಯಕ್ರಮ. ಈ ಭಾಳ ದಿನದಿಂದ ಮುಖ್ಯ ರಸ್ತೆಯಲ್ಲಿ ಲೈಟ್ಗಳಿಗೂ ಸ್ವಲ್ಪ ತೊಂದರೆ ಇದೆ ಅಂತ ಮಾತು ಕೇಳಿ ಬರ್ತಾಯಿದ್ದು. ಆ ದಿಶೆಯಲ್ಲಿ ಕಾರ್ಪೊರೇಷನವರು ಎಪ್ಪ ಎಂಬತ್ತರಿಂದ ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚ ಮಾಡಿ ಉತ್ತಮವಾದಂಥ ಕ್ವಾಲಿಟೇಟಿವ್ ಆಗಿರ್ತಕ್ಕಂಥದ್ದು ಮತ್ತು ಯಾರು ಹಾಕ್ತಾಯಿದ್ರು ಅವ್ರ ಮೇಲೆಲ್ಲ ಕಂಡೀಷನ್ಸ್ ಹಾಕಿ ಒಂದು ಸಬ್ ಕಮಿಟಿ ಮಾಡಿ ಕ್ವಾಲಿಟೇಟಿವ್ ಆಗಿರ್ತಕ್ಕಂಥ ಲೈಟ್ಗಳನ್ನ ತಂದು ಹಾಕ್ತಕ್ಕಂಥ ಒಂದು ಪ್ರಯತ್ನ ಕಾರ್ಪೊರೇಷನವ್ರು ಮಾಡ್ತಾಯಿದ್ದಾರೆ.
ಅದನ್ನು ಜೊತೆಯಲ್ಲಿ ಇನ್ನೂ ನಗರದಲ್ಲಿರ್ತಕ್ಕಂಥ ಲೈಟ್ಗಳು ಎಲ್ಲೆಲ್ಲಿ ತೊಂದರೆ ಇದೆ ಅಲ್ಲೆಲ್ಲನೂ ಸಹಿತ ಮಾಡುವಂಥ ಒಂದು ಪ್ರಯತ್ನ ಅವ್ರು ಮಾಡಬೇಕು. ಅದೇ ರೀತಿಯಾಗಿ ಇವತ್ತು ನಮ್ಮ ರಸ್ತೆ ಹಸ್ಕಾಳಿನಿಂದ ಮುಂದೆ ಹೋಗಿದೆ, ಅದು ಏನು ರಿಂಗ್ ರೋಡ್ವರೆಗೂ ಸಹಿತ ಬರುವಂಥ ದಿನಗಳಲ್ಲಿ ಕಾರ್ಪೊರೇಷನ್ ಅವ್ರ ಜೊತೆಯಲ್ಲಿ ಮಾತಾಡಿ ಅವ್ರ ಲಿಮಿಟ್ವರೆಗೂ ಪೋಲ್ಸು ಮತ್ತು ಲೈಟ್ಸ್ ಹಾಕ್ಸ್ತಕ್ಕಂಥ ಒಂದು ಪ್ರಯತ್ನ ಮಾಡಬೇಕಂತೇಳಿ ಈಗಾಗಲೇ ನಾವು ಅವರಿಗೆ ಸೂಚನೆ ಕೊಟ್ಟಿದ್ದೀವಿ. ಅವರು ಮತ್ತು ಕೆ ಕೆ ಆರ್ ಡಿ ಬಿಲ್ ಸಹಾಯ ಪಡೆದು ಆ ಭಾಗದಲ್ಲಿ ಸಹಿತ ಲೈಟ್ ಹಾಕಿ ನಗರಕ್ಕೆ ಬರ್ತಕ್ಕಂಥ ಜನರಿಗೆ ರಾಯಚೂರು ನಗರದ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಆಗಲಿ ಮತ್ತು ಅನುಕೂಲತೆ ಆಗಲಿ ಎಂಬ ಉದ್ದೇಶದಿಂದ ಅವರು ಮಾಡುವಂಥ ಕಾರ್ಪೊರೇಷನ್ ಮಾಡುವಂಥ ಪ್ರಯತ್ನ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ರಾಯಚೂರು ನಗರದ ಗಜಗರಪೇಟೆಯಲ್ಲಿನ ಶ್ರೀ ನಂದಿ ಬಸವೇಶ್ವರ ಗಜಾನನ ಯುವಕ ಮಂಡಳಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಣೇಶ ಪ್ರತಿಷ್ಠಾಪನೆ ಮಾಡಿ ಇಂದು ಬೆಳಗ್ಗೆ ಪೂಜೆ ಮಾಡಲಾಯಿತು. ಐದು ದಿನಗಳ ಕಾಲ ಗಣೇಶನ ಪೂಜಾ ಕಾರ್ಯಕ್ರಮದ ಜೊತೆಗೆ ಪ್ರತಿನಿತ್ಯ ಸಂಜೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಗಣೇಶ ಚತುರ್ಥಿ ನೋಡುಗರ ಕಣ್ಣು ಸೆಳೆಯುತ್ತಿರುವ ವಿವಿಧ ಗಣೇಶ ಮೂರ್ತಿಗಳು.
Sorry ass D J.
Raichur Gauri Ganesha ಹಬ್ಬದ ಅಂಗವಾಗಿ ನಗರದ ತಿಮ್ಮಪುರ ಪೇಟೆಯ ರಾಯಚೂರು ವಾಣಿ ಕಚೇರಿ ಮುಂಭಾಗದಲ್ಲಿ ಶ್ರೀ ಬಾಲಗಂಗಾಧರ ತಿಲಕ ಸೇವಾ ಸಮಿತಿ ವತಿಯಿಂದ ಅದ್ದೂರಿಯಾಗಿ ಗಣೇಶ ಮೂರ್ತಿ ಸ್ಥಾಪಿಸಲಾಗಿದ್ದು ನೋಡುಗರ ಕಣ್ಣು ಸೆಳೆಯುತ್ತಿದೆ. ಗಣೇಶ ಚತುರ್ಥಿ ಹಬ್ಬದ ಅಂಗವಾಗಿ ವಿವಿಧ ಪೂಜೆಗಳನ್ನು ನೆರವೇರಿಸಲಾಯಿತು. ಗಣೇಶ ಚತುರ್ಥಿ ನೋಡುಗರ ಕಣ್ಣು ಸೆಳೆಯುತ್ತಿರುವ ವಿವಿಧ ಗಣೇಶ ಮೂರ್ತಿಗಳು.
Sorry ass D J.